ಕಳಪೆ ಟೊಮೊಟೊ ಬಿತ್ತನೆ ಬೀಜ ನೀಡುತ್ತಿರುವ ವಿಶ್ವಾಸ್ ಕಂಪನಿಗೆ ಹೇಳಿ ಧಿಕ್ಕಾರ. ನಕಲಿ ಟೊಮೊಟೊ ಬೀಜ ತಡೆಯುವಲ್ಲಿ ವಿಫಲವಾಗಿರುವ ತೋಟಗಾರಿಕಾ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ನಕಲಿ ಬಿತ್ತನೆ ಬೀಜ ತಡೆಯುವಲ್ಲಿ ವಿಫಲವಾಗಿರುವ ತೋಟ ತೋಟಗಾರಿಕಾ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಕಲಿ ಬಿತ್ತನೆ ಬೀಜ ತಡೆಯುವಲ್ಲಿ ವಿಫಲವಾಗಿರುವ ಅಯೋಗ್ಯ ತೋಟಗಾರಿಕಾ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಕಲಿ ಬಿತ್ತನೆ ಬೀಜ ಕೊಟ್ಟಿರುವ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು. ರೈತರನ್ನು ವಂಚನೆ ಮಾಡುವ ಕಂಪನಿಗಳಿಗೆ ಪ್ರಬಲ ಕಾನೂನು ಜಾರಿ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತರನ್ನು ವಂಚನೆ ಮಾಡುತ್ತಿರುವ ಪ್ರಕರಣಗಳಲ್ಲಿ ದಾಖಲು ವಿಫಲವಾದ ತೋಟಗಾರಿಕೆ ಮಂತ್ರಿ ಹೇಳಿ ಧಿಕ್ಕಾರ. ಅಯೋಗ್ಯ ತೋಟಗಾರಿಕೆ ಮಂತ್ರಿಗೆ ಹೇಳಿ ಧಿಕ್ಕಾರ. ಮಲಗಿದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಈ ಕೂಡಲೇ ರೈತರಿಗೆ ಪರಿಹಾರ ನೀಡಲೇಬೇಕು. ರೈತರನ್ನು ವಂಚನೆ ಮಾಡಿರುವ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು. ರೈತರಿಗೆ ನಕಲಿ ಬಿತ್ತನೆ ಬೀಜ ವಿತರಣೆ ಮಾಡುವ ಕಂಪನಿಗೆ ಹೇಳಿ ಧಿಕ್ಕಾರ. ರೈತ ರೈತರ ಮೂವ ತೊಂಬತ್ತು.
ಗೌಡ ಬೊಗಳಹಳ್ಳಿ, ತಂದೆ ಹೆಸರು ಮುನ್ಶಾಮಗೌಡ, ಶ್ರೀನಿವಾಸಪುರ ತಾಲೂಕು, ಕಸಬಾ ಹೋಬಳಿ. ನಾವು ಯಾವಾಗೂ ಹತ್ತರಿಂದ ಹದಿನೈದು ಎಕರೆ ಟೊಮೆಟೊ ಬೆಳೆ ಮಾಡೋರು. ಒಳ್ಳೆ ಗುಣಮಟ್ಟದ ಬೆಳೆ ಮಾಡಿ ಒಳ್ಳೆ ಗುಣಮಟ್ಟದ ಕಾಯನ್ನು ಎತ್ಕೊಂಡೋಗಿ ಮಾರ್ಕೆಟಲ್ಲೇ ಹೆಸರೈತೆ. ಈ ಎ ವಿ ರಾಮನಾಥ ನಾವು ಬಂದು ನಮ್ಗೊಂದು ಏಳೆಂಟು ವರ್ಷದಿಂದ ಪರಿಚಯ. ಸಿ ಚಿಕ್ಕದಾಗೆ ಒಂದು ಹಸು ಡಮ ಕೊಟ್ಟು ಮಾಡ್ತಾ ಇದ್ದ ಪರಿಚಯ ಆದ. ಬಂದಿದ್ದೆ ಏಪ್ರಿಲಲ್ಲಿ, ನಂದು ಒಳ್ಳೆ ಬೆಳೆ ಆಗಿತ್ತು. ಮೂರು ಇದು ಮೂರು ಎಕರೆ ಮೂರು ಸಾವಿರ ಬಾಕ್ಸ್ ಬೆಳೆದಿದ್ದೆ. ಆಗ ನೋಡಿದೆ, ಅಣ್ಣ ನೀನು ಈ ಸೀಡ್ ಹಾಕಣ, ನಿನ್ನ ಕೈಗೆ ಸಿಕ್ಕಿದ್ರೆ ನೀನು ಹಂಗೆ ಬೆಳಿತೀಯ ಹಿಂಗೆ ಬೆಳಿತೀಯ ಅಂತ ಹೇಳಿದ್ದೆ. ನನಗೆ ಮೋಸ ಮಾಡ್ದೆ. ಅಲ್ಲಿಗೂ ನಂಬಲಿಲ್ಲ. ಇಲ್ಲ ನನ್ನ ತೋಟ ತೋರ್ಸಪ್ಪ ಅಂದ. ಅಣ್ಣ ಸೀಸನಲ್ಲಿ ಆಗಿರೋದು, ಈಗೆಲ್ಲ ಹೂವು ಪಿಂದಿರೋ ತೋಟಗಳು ಹಾಕೋ, ಮಳೆಗಾಲಕ್ಕೆ ಈಗ ಸರಿ ಮಳೆ ಜಾಸ್ತಿ, ಮಳೆಗಾಲಕ್ಕೆ ಒಳ್ಳೆ ವೆರೈಟಿ ಅಂತ ಹೇಳಿದೆ. ಅದು ನಂಬಿ ಆಯಿತು ಪ್ರಿಂಡು ಅಂತ ಹೇಳ್ಬಿಟ್ಟಿದ್ದೆ. ನೀನು ನರ್ಸರಿ ಯಾವ್ದು ಹೇಳಪ್ಪ ಅಂದ್ರೆ, ಇಲ್ಲ ನಾನು ಹಾಕ್ಸಿದ್ದೀನಿ ಒಳ್ಳೆ ನರ್ಸರಿ ಅಂದಾಗ ನಾನೇ ತಂದು ಡೆಲಿವರಿ ಕೊಡ್ತೀನಿ ಅಂದೇಳಿ ನಾನು ಡೆಲಿವರಿ ಕೊಟ್ಟು ಒಂದೂವರೆ ರೂಪಾಯಿ ಒಂದು ನಾಲ್ಕು ತಗೊಂಡ. ನಾನು ನೋಡಿದ್ದೆ, ಏನೋ ನಾನು ಚ ಒಳ್ಳೆ ಚೆನ್ನಾಗಿ ಬೆಳಿತೀನಿ, ಒಳ್ಳೆ ರೈತ ಅಂದೇಳಿ. ಇನ್ನು ಬೆಳಗ್ಲಿಪುರ ಮಂಜಣ್ಣ ಅಂದೇಳಿ ಅದು ಮೂರುವರೆ ಎಕರೆ ಆಮೇಲೆ ಶ್ರೀ ಅವು ಮೂರುವರೆ ಎಕರೆ. ಮತ್ತು ಈಗ ಹದಿನೈದು ದಿವಸದಲ್ಲಿ ನಾರಾಯಣ ಸ್ವಾಮಿ ಅಂದೇಳಿ ಇವ್ರಿಗೂ ಒಂದು ಹತ್ತು ಸಾವಿರ ನಾರೆತ್ತು ಕೊಟ್ಟಿದ್ದೀನಿ. ನಾ ಒಂದು ಎಕರೆಗೆ ಒಂದು ಒಂದು ಎಕರೆಗೆ ಈಗ ಕಾಯಿ ಕೀಳೋದಿದ್ದಿದ್ರೆ ಮೂರು ಲಕ್ಷ ಆಗೋದು. ಕಾಯಿ ಕೀಳೋಂಗಿಲ್ಲಲ್ಲ, ಅದರಲ್ಲಿ ಅರವತ್ತು ಸಾವಿರ ಉಳ್ತು. ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಒಂದು ಎಕರೆ ಖರ್ಚು. ಲೀಸ್ಟ್ ಏನನ್ನ ಅಂದೇಳಿ ಓದ್ತೀನಿ ನೋಡ್ಕೊ ಬೇಕಾದ್ರೆ. ಹನ್ನೊಂದು ಎಕರೆ, ಒಂದು ಎಕರೆಗೆ ಉಳುಮೆ ತಾವು ನಿಂಕ ಹತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ಉಳುಮೆ ಮಾಡೋದು. ನಾ ನಾಟಿ ಗೊಬ್ಬರ ಒಂದು ಎಕರೆಗೆ ಹತ್ತು ಲೋಡ್ ಹೊಡ್ತಿದ್ನಿ. ಹೊಡ್ತಿದ್ದು ಹಾಕಿದ್ದು ಅರವತ್ತು ಸಾವಿರ. ಕಡ್ಡಿಗಳು ಒಂದು ಎಕರೆಗೆ ಮೂರು ಸಾವಿರ ಕಡ್ಡಿ. ಈಗ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಒಂದು ಕಡ್ಡಿ. ಈ ಪ್ಲೇಸ್ ರೇಟು ಜಾಸ್ತಿ ಆಗಿಬಿಟ್ಟು ಮೂವತ್ತು ರೂಪಾಯಿಗೆ ಮೇಲೆ ಆಯ್ತು ಕಡ್ಡಿ. ಎರಡು ಬೆಳೆಗೆ ಬರ್ತದೆ. ತೊಂಬತ್ತು ಸಾವಿರ ರೂಪಾಯಿ ಅಂದರೆ ಎರಡು ಬೆಳೆಗಂದರೆ ಅರ್ಧ ನಲವತ್ತೈದು ಸಾವಿರ. ಮಂಚಿಂಗ್ ಪೇಪರ್ ಹದಿನೈದು ಸಾವಿರ. ಪೇಪರ್ ಹಾಕೋ ಕೂಲಿ ಮಂಚಿಂಗ್ ಇದು ಕಡ್ಡಿ ಉಳೋದು ಇಪ್ಪತ್ತು ಸಾವಿರ. ಸೀಮೆ ಗೊಬ್ಬರ ಹದಿನೈದು ಸಾವಿರ. ನಾರ್ದು ಏಳು ಸಾವಿರ. ಹೆಂಗಸ್ರು ಕೂಲಿ ಕಾಯಿ ಕೀಳೋದು ಬಿಟ್ಟು ಗಿಡ ಕಟ್ಟಿರೋದು ಮೂವತ್ತು ಸಾವಿರ. ಇತರೆ ಔಷಧಿಗಳು ಕೆಮಿಕಲ್ ಔಷಧಿಗಳು ಹೊಡೆದಿರೋದು ನಲ್ವತ್ತು ಸಾವಿರ. ಟೋಟ್ಲಿ ಎರಡು ಸ ಲಕ್ಷ ನಲ್ವತ್ತು ಸಾವಿರ ಒಂದು ಎಕರೆಗೆ. ಟೋಟ್ಲ್ ಹನ್ನೊಂದು ಎಕರೆ. ನೋಡಿ ಮುತ್ತೂಟ್ ಫೈನಾನ್ಸಲ್ಲೇ ಹದಿನಾರು ಲಕ್ಷ ಒಡವೆ ಇಕ್ಕೆ ಬೆಳೆ ಮಾಡಿರೋದು. ನಮ್ಗೆ ಪರಿಹಾರ ಬೇಕು. ಪರಿಹಾರ ಇಲ್ಲ ಅಂದ್ರೆ ಮೋಸ ಮಾಡಿರೋನ್ನ ಅರೆಸ್ಟ್ ಮಾಡಿ.
ಏಯ್, ಕಳಪೆ ಬೀಜ ಬೇಡ ಅಂತ ಹೇಳು.
ಕಳಪೆ ಬೀಜ ಅಲ್ಲ, ಕಳಪೆ ಬೀಜ ಕೊಡೋನ್ನ ಅರೆಸ್ಟ್ ಮಾಡಲಿ.
ರೈತರೆಲ್ಲ ಅನ್ಯಾಯ ಆಗಿದೆ.
ರೈತರಿಗೆ ಈ ಥರ ಮೋಸ ಮಾಡಬಾರ್ದು. ಅವನು
ಇವಾಗ ಆಗಿರೋ ನಷ್ಟ.
ಅರೆಸ್ಟ್ ಮಾಡಿ ಯಾಕೆ ಈ ಥರ ಮಾಡ್ದ ಅದು ಮಾಡಿ ಅಷ್ಟೇ.
ಕಂಪ್ನಿ ಹೆಸರು
Arikeri Ramanath, A V Ramanath, V K seeds, Vishwas one not one. ಅವ್ರು ಕ್ರಿಮಿನಲ್ ಕೇಸ್ ಮಾಡಿ ಕೂಡಲೇ ಅರೆಸ್ಟ್ ಮಾಡಿ, ಇಲ್ಲ ನಮ್ಗೆ ಪರಿಹಾರ ಕೊಡಿ.
ಶ್ರೀನಿವಾಸಪುರ ತಾಲೂಕಿನ ರೈತರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ. ಇವತ್ತು ವಿ ಕೆ ಸೀಡ್ ಒಬ್ಬ ನಕಲಿ ಕಂಪನಿಯ ಒಬ್ಬ ನೌಕರ ಬಂದು ಕಸ್ಬಾ ಹೋಬಳಿ ಬೊಗಳಳ್ಳಿ ಒಂದು ಗ್ರಾಮದಲ್ಲಿ ನಕಲಿ ಬಿತ್ತನೆ ಬೀಜಗಳನ್ನು ನಾನೇ ನಾರಾಕಿ ನಿಮಗೆ ತಂದು ಸಸಿಗಳನ್ನು ನೀಡ್ತೀನಿ ಅಂತೇಳಿ ಸುಮಾರು ಹನ್ನೊಂದು ಎಕರೆ ಜಮೀನಿನಲ್ಲಿ ನಾಟಿ ಮಾಡಿಸಿ ಇವತ್ತು ನಕಲಿ ಬಿತ್ತನೆ ಬೀಜ ನೀಡಿರುವುದರಿಂದ ರೈತರು ತುಂಬ ಒಂದು ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಎಕರೆ ಹಂಗೆ ಹನ್ನೊಂದು ಎಕರೆ ಮಾಡಿ ಇವತ್ತು ನಷ್ಟದ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ಇವತ್ತು ರಂಗೇಗೌಡ ಅಂತ ಬೊಗ್ಲಳ್ಳಿ ಗ್ರಾಮದವರು ರೈತ, ಇನ್ನೊಬ್ಬ ರೈತ ವೆಲಗಲಬುರಿ ಮಂಜಣ್ಣ ಅಂತ ಸುಮಾರು ಇವ್ರನ್ನ ನಂಬ್ಕೊಂಡು ಸುಮಾರು ಜನ ರೈತರು ಕೂಡ ಇವತ್ತು ಈ ನಕಲಿ ಏನು ಟೊಮೊಟೊ ಬೆಳೆಯನ್ನು ಬೆಳೆದು ಇವತ್ತು ಸುಮಾರು ಲಕ್ಷಾಂತರ ರೂಪಾಯಿ ಕಳ್ಕೊಂಡು ಇವತ್ತು ಸಾಯುವಂಥ ಪರಿಸ್ಥಿತಿ ಎದುರಾಗಿದೆ. ಇವತ್ತು ತೋಟಗಾರಿಕೆ ಅಧಿಕಾರಿಗಳು ನಿರ್ಲಕ್ಷ್ಯತನ, ಇವತ್ತು ತೋಟಗಾರಿಕೆ ಅಧಿಕಾರಿಗಳು ಏನು ಇವತ್ತು ಬೇಜವಾಬ್ದಾರಿತನ, ಇವತ್ತು ರೈತರು ಹಾಳಾಗುವಂಥ ಪರಿಸ್ಥಿತಿ ಬಂದಿದೆ. ಇವತ್ತು ತೋಟಗಾರಿಕೆ ಅಧಿಕಾರಿಗಳು ನಿಜವಾಗಲೂ ಕೂಡ ಇದರ ಬಗ್ಗೆ ಕಾಳಜಿ ವಹಿಸಿ ಕ್ರಮ ಕೈಗೊಂಡಿದ್ದೇ ಆಗಿದ್ದಿದ್ರೆ ಇವತ್ತು ರೈತರು ಇವತ್ತು ಒಳ್ಳೆ ಕಾಸನ್ನ ಮಾಡಿ ಬದುಕುವಂಥ ಸ್ಥಿತಿ ಆಗ್ತಾ ಇತ್ತು.
ಮೇನ್ ಕ್ವಾಲಿಟಿ ಇಲ್ಲ
ಇವತ್ತು ಈ ತೋಟಗಾರಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ, ಇವತ್ತು ಈ ಕಳಪೆ ಗುಣಮಟ್ಟದ ಈ ಟೊಮೊಟೊವನ್ನು ಬೆಳೆದಿದ್ದಾರೆ. ಮಾರ್ಕೆಟಲ್ಲಿ ಐನೂರು ರೂಪಾಯಿ ಹೋಗ್ತಕ್ಕಂಥ ಬಾಕ್ಸು ಇವತ್ತು ಕೇವಲ ಐವತ್ತು ರೂಪಾಯಿಗೆ ಹೋಗ್ತಾ ಇದೆ. ರೈತರು ಇವತ್ತು ವಿಷ ಕುಡಿದು ಸಾಯುವಂಥ ಪರಿಸ್ಥಿತಿ ಬಂದಿದೆ. ಚಿಕ್ಕದಾಗಿ ಗೋಳಿ ಆಕಾರದಲ್ಲಿ ಇವತ್ತು ಕೆಲವು ತೋಟಗಳಲ್ಲಿ ಬೆಳೆದಿದೆ, ಇನ್ನು ಕೆಲವು ತೋಟಗಳಲ್ಲಿ ಕಾಯೇ ಬಿಡದೇ ಇರತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಅರಕೇರಿ ಗ್ರಾಮದ ಎ ವಿ ರಾಮನಾಥ್ ಅನ್ನೋ ಒಬ್ಬ ವ್ಯಕ್ತಿ ವಿ ಕೆ ಸಿ ಅಂತ ಕಂಪ್ನಿಯನ್ನ ತಂದು ಬಿಟ್ಟು ಇವತ್ತು ರೈತರು ಇವತ್ತು ಹಾಳಾಗುವಂಥ ಪರಿಸ್ಥಿತಿ ಬಂದಿದೆ.
ನೋಡಿ, ಇದ್ರಲ್ಲಿ ಕಾಯಿನೇ ಇಲ್ಲ, ಕಾಯಿನೇ ಇಲ್ಲ.
ಕೂಡಲೇ ತೋಟಗಾರಿಕೆ ಅಧಿಕಾರಿಗಳು ಅವರ ವಿರುದ್ಧ ನಕಲಿ ಏನು ಟೊಮೊಟೊ ಬಿತ್ತನೆ ಬೀಜ ಕಂಪನಿಗಳ ವಿರುದ್ಧ ಕೂಡಲೇ ಎಫ್ I R ಅನ್ನು ದಾಖಲೆ ಮಾಡಿ ರೈತರಿಗಾಗಿರುವ ನಷ್ಟವನ್ನು ಪರಿಹಾರದ ರೂಪದಲ್ಲಿ ಕೊಡಿಸಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ.
ಉಗ್ರ ಹೋರಾಟ.
ನೊಂದ ರೈತರಿಗೆ ತೋಟಗಾರಿಕೆ ಅಧಿಕಾರಿಗಳು ಈ ಕೂಡಲೇ ಎ ವಿ ರಾಮನಾಥನ್ ಅವರು ಮತ್ತು ಕಂಪನಿಯ ವಿರುದ್ಧ ಕ್ರಿಮಿನಲ್ ದಾಖಲೆಯನ್ನ ಮೊಕದ್ದಮೆ ಹೂಡಿ ಇವತ್ತು ರೈತರಿಗೆ ಪರಿಹಾರ ನೀಡಬೇಕೆಂದು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಮೊದಲು ಏನಾದರೂ ಕಾಯಿಲೆ ಕ್ಯಾನ್ಸರ್ ಗಿನ್ಸರ್ ಬಂದಿದ್ರೆ ಇಲಿಗಳ ಮೇಲೆ ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡಿಬಿಟ್ಟು ಔಷಧಿ ಕಂಡುಹಿಡಿತಾ ಇದ್ರು. ಸಾವಿರಾರು ಇಲಿಗಳು ಸಾಯ್ತಾ ಇದ್ವು. ಇವತ್ತು ಈ ಕಂಪನಿಗಳು, ನಕಲಿ ಕಂಪನಿಗಳು ಪ್ರಯೋಗನ ಯಾರ ಮೇಲೆ ಮಾಡ್ತಾ ಇದ್ದಾರೆ ಅಂದ್ರೆ ಬಡ ರೈತರ ಮೇಲೆ ಮಾಡಿ ಅವ್ರನ್ನ ಸಾಯಿಸುವಂತ ಪರಿಸ್ಥಿತಿಗೆ ಇವತ್ತು ತಂದು ಇಟ್ಟಿದ್ದಾರೆ. ಇದಕ್ಕೆ ಮೂಲ ಕಾರಣ ಏನು? ಇಲ್ಲಿ ನಿಯಂತ್ರಣ ಅನ್ನೋದೇ ಇಲ್ಲ. ಬೇಸಿಕ್ ಕಾನೂನು, ಮೂಲಭೂತ ಕಾನೂನೇನು, ನರ್ಸರಿಯಲ್ಲಿ ಯಾವುದೇ ರೈತ ತಗೊಳ್ಳಿ ನಾರನ್ನ, ಅದಕ್ಕೆ ಬಿಲ್ ಕೊಡಬೇಕು. ರೈತನಿಗೆ ಏನು ಸಾಕ್ಷಿ ಇರ್ತದೆ? ಆ ಬಿಲ್ ಇಟ್ಕೊಂಡು ನೆಕ್ಸ್ಟ್ ಕಾನೂನು ಹೋರಾಟ ಇನ್ನೊಂದು ಮತ್ತೊಂದು ಮಾಡ್ಬೋದು. ಇದು ಇಷ್ಟು ಸಲೀಸಾಗಿ ಹೆಂಗೆ ನರ್ಸರಿ ಅವ್ರಿಗೆ ಮತ್ತೆ ಕಂಪನಿಗಳವ್ರಿಗೆ ಸರ್ಕಾರದವ್ರು ನಿಯಂತ್ರಣ ಮಾಡ್ದಿರಾ ರೈತರು ನೀವು ನಾರುಗಳನ್ನು ಕೊಡೋದಕ್ಕೆ ಹೆಂಗೆ ಇದು ಮಾಡಿದ್ದಾರೆ? ಇವತ್ತು ಇವತ್ತು ನಾವು ನ್ಯಾಯ ಕೇಳಕ್ ಹೋದ್ರೆ ಬಿಲ್ ಬೇಕು ಅಂತ ಕೇಳ್ತಾರೆ ತೋಟ ತೋಟಗಾರಿಕಾ ಅಧಿಕಾರಿಗಳು. ತೋಟಗಾರಿ ತೋಟಗಾರಿಕಾ ಅಧಿಕಾರಿಗಳ ನಿಯಂತ್ರಣ ಮಾಡ್ಬೋದಲ್ಲ ಇದನ್ನ? ಬಿಲ್ ಕೊಡಿಸುವಂತ ಕೆಲಸ ತೋಟಗಾರಿಕೆ ಇಲಾಖೆ ಅವರು ಮಾಡಿದ್ರೆ ಇವತ್ತು ರೈತರಿಗೆ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಬಹುಶಃ ನಾನು ಹೇಳ್ತಾ ಇರುವಂಥದ್ದು, ಇಂಥ ರೈತರು ಒಬ್ರು ಹಾಳಾದ್ರೆ ಅದ್ರ ಹಿಂದೆ ಒಂದು ಹತ್ತು ಜನ ಕುಟುಂಬ ಇರ್ತಾರೆ, ಅವರೆಲ್ಲರೂ ಹಾಳಾಗ್ತಾರೆ. ಇವತ್ತು ರಂಗೇಗೌಡರು ಬಂದ್ಬಿಟ್ಟು ಒಂದು ಮಾದರಿ ರೈತರು ಈ ಭಾಗದಲ್ಲಿ. ಇಂತಹ ಒಂದೇನು ಮುಂದುವರೆದಂತಹ ರೈತರಿಂದನೇ ಬೆಳೆ ತೆಗಿಯಕ್ಕಾಗ್ಲಿಲ್ಲ ಅಂದ್ರೆ ಅಲ್ಲಿ ಎಷ್ಟು ಮಟ್ಟಕ್ಕೆ ಇದು ಕಳಪೆ ಇರಬೇಕು. ಅದ್ರೊಟ್ಟಿಗೆ ಅವನು ಯಾವನ ಬೀಜ ಕೊಟ್ಟನಲ್ಲ ಅವನು, ಅವನಿಗೆ ಮಾನವೀಯತೆ ಅಲ್ವಾ? ಅವನಿಗೆ ಬೀಜ ಕಳಪೆ ಬೀಜ ಕೊಟ್ಬಿಟ್ಟು ಅವಾಗ ಕೊಡುವಾಗ ಅಣ್ಣ ನೀನು ನೀನೇ ದೇವರು, ನೀನೇ ಭಗವಂತ, ನಿಮ್ಗೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂದ್ಬಿಟ್ಟು ಕಾಲು ಹಿಡಿದ್ಬಿಟ್ಟು ಇವತ್ತು ಪರಿಹಾರ ಕೇಳಕ್ ಹೋದ್ರೆ ರೈತರಿಗೇನು ಪ್ರತಿಕ್ರಿಯೆನೇ ಕೊಡ್ತಾ ಇಲ್ಲ ಅವನು. ಇಂಥವ್ರನ್ನೆಲ್ಲ ಸಲೀಸಾಗಿ ಬಿಟ್ಬಿಟ್ರೆ ನಾಳೆ ಎಷ್ಟು ಜನ ಎಷ್ಟು ಎಷ್ಟು ಜನರ ಮನೆಯನ್ನ ಅವನು ಹಾಳು ಮಾಡ್ತಾನೆ ಅವನು.
ದಯವಿಟ್ಟು ಅದರಿಂದ ಇದನ್ನ ಈ ಥರ ವಿಷಯಗಳನ್ನ ಸ್ಪೆಷಲ್ ಕೇಸ್ ಆಗಿ ತಗೊಂಡು ವಿಶೇಷವಾಗಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇವೆಲ್ಲ ಕಾನೂನು ಸೈಡ್ ಇಟ್ಟು ಅಂಥವ್ರನ್ನ ಎಳ್ಕೊಂಬಂದು ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ದಾಖಲು ಮಾಡುವಂಥ ಕೆಲಸ ಆಗಬೇಕು. ಆ ಸೀಡ್ಸ್ ಕಂಪನಿಯ ವಿರುದ್ಧನೂ ಅಷ್ಟೇ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗುವಂಥ ಕೆಲಸ ಆಗಬೇಕು. ಮತ್ತು ಇದು ಒಬ್ಬರ ಒಬ್ಬರು ರೈತರಲ್ಲ, ಇದು ಹೆಚ್ಚು ಕಮ್ಮಿ ಒಂದು ಹತ್ತು ಜನ ರೈತರಿಗೆ ಇದೇ ರೀತಿ ಅನ್ಯಾಯ ಆಗಿದೆ. ಒಬ್ಬ ರೈತ ಆದ್ರೆ ಬಿಟ್ಬಿಡೋಣ, ಹತ್ತು ಜನಕ್ಕೆ ಇದೇ ಆಗಿದೆ ಅಂದ್ರೆ ಆಲೋಚನೆ ಮಾಡಿ ಎಷ್ಟು ನಕಲಿ ಇದೆ.
ಸತತವಾಗಿ ಆರು ವರ್ಷಗಳಿಂದ ಕೋಲಾರ ಜಿಲ್ಲೆಯ ಟೊಮೊಟೊ ಬೆಳೆಗಾರರ ಒಂದು ಮರಣಶಾಸನ ಮತ್ತು ಅವರನ್ನು ಬೀದಿಗೆ ತಳ್ಳುತ್ತಿರುವಂಥ ನಕಲಿ ಬಿತ್ತನೆ ಬೀಜ ಕೀಟನಾಶಕಗಳ ನಿಯಂತ್ರಣ ಮಾಡುವಲ್ಲಿ ತೋಟಗಾರಿಕಾ ಸಚಿವರು, ಉಸ್ತುವಾರಿ ಸಚಿವರು, ಇಲ್ಲಿನ ಜಿಲ್ಲಾಡಳಿತ ವಿಫಲವಾಗಿದೆ ನಾವು ಆರೋಪ ಮಾಡ್ತೀವಿ. ಯಾಕಂದರೆ ಪ್ರತಿ ವರ್ಷ ಜೂನ್ ತಿಂಗಳಲ್ಲಿ ಋತುಮಾನ, ಟೊಮೆಟೊ ಋತುಮಾನ ಪ್ರಾರಂಭ ಆಗ್ತದೆ. ಆ ಟೊಮಾಟೊ ಋತುಮಾನ ಪ್ರಾರಂಭವಾದಾಗ ನೂರಾರು ಕಂಪ್ನಿಗಳು ಉಟ್ಕೊಳ್ತವೆ. ನಮ್ಮದು ಆ ಕಂಪ್ನಿ, ನಮ್ಮದು ಈ ಕಂಪ್ನಿ, ಏನು ರೈತರ ಒಂದು ಜೀವನವನ್ನು ಸಮೃದ್ಧಿ ಮಾಡಲು ನಮ್ಮ ಟೊಮಾಟೊ ತಳಿಯನ್ನೇ ಉಪಯೋಗಿಸಿ ಅಂತೇಳಿ ಹೇಳಿ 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 ರೈತರನ್ನು ಯಾಮಾರಿಸಿ ರೈತರನ್ನು ಬೀದಿಗೆ ತಳ್ಳುತ್ತಿರುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ರು ಸಮಸ್ಯೆಯನ್ನು ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ? ಇವತ್ತು ಕೋಲಾರ ಮತ್ತು ಶ್ರೀನಿವಾಸಪುರ ಇಬ್ಬರು ರೈತರು ರಂಗೇಗೌಡ ಮತ್ತು ಮಂಜುನಾಥ್ ಅವರು ಹನ್ನೊಂದು ಎಕರೆಯಲ್ಲಿ ವಿ ಟಿ ಏನು ವಿಶ್ವಾದ ಅಂದರೆ ವಿಶ್ವಾದ ಒನ್ not one tomato ಬೆಳೆಯನ್ನು ಬೆಳೆದಿದ್ದಾರೆ. ಅದು ಯಾವ ರೀತಿ ಇದೆ ನೋಡಿ, ಎಲ್ಲ ಗೋಳಿ ಥರ ಆಗಿದೆ. ಈ ಗೋಳಿ ಆಕಾರದಿಂದ ಮಾರ್ಕೆಟಲ್ಲಿ ಐನೂರು ರೂಪಾಯಿ ಬೆಲೆ ಇದ್ರೂ ಇದು ಕೇಳೋರಿಲ್ಲ. ಒಂದು ಟೊಮಾಟೊ ಒಂದು ಬಾಕ್ಸ್ ಕಿತ್ತು ಮಾರ್ಕೆಟ್ಗೆ ಹಾಕೋರು ಎಪ್ಪತ್ತು ರೂಪಾಯಿ ಖರ್ಚು ಬರ್ತಾ ಇದೆ. ಇಲ್ಲಿ ಕೇಳೋರೇ ಇಲ್ಲ ಅಂತ ಹೇಳಿದ್ರೆ ಇನ್ನು ಕೈಯಿಂದ ಹಾಕೋಕ್ಕಾಗ್ತದೆ? ಲಕ್ಷಾಂತರ ರೂಪಾಯಿನ ಬಂಡವಾಳ ಹಾಕಿ ನಷ್ಟವಾಗಿರುವ ರೈತನ ರಕ್ಷಣೆಗೆ ನಿಲ್ಲೋರು ಯಾರು? ಯಾರನ್ನ ನಾವು ಕೇಳಬೇಕು? ಅದು ನಮ್ಮ ಪ್ರಶ್ನೆಯಾಗಿದೆ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ತೋಟಗಾರಿಕೆ ಸಚಿವರು ಮಧ್ಯಪ್ರವೇಶ ಮಾಡಿ ನಷ್ಟವಾಗಿರುವ ರೈತರಿಗೆ ಪರಿಹಾರ ಕೊಡಬೇಕು. ಇಲ್ಲವಾದರೆ ಮುಂದೆ ನಡೆಯುವಂಥ ಕೆ ಡಿ ಪಿ ಸಭೆಗೆ ನೂರಾರು ಟ್ರ್ಯಾಕ್ಟರ್ಗಳೊಂದಿಗೆ ನಷ್ಟ ಬೆಳೆ ಸಮೇತದೊಂದಿಗೆ ರಾತ್ರಿ ಹನ್ನೆರಡು ಗಂಟೆನೇ ನಾವು ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಇಲಾಖೆಗೆ ನೀಡ್ತಾ ಇದ್ದೀವಿ.
ಮಂಜುನಾಥ್ ಇವರೆಲ್ಲ ಸೇರಿ ಒಂದು ಏನೊಂದು ಹತ್ತನ್ನೊಂದು ಎಕರೆ ಟೊಮೆಟೊ ತೋಟನ ಬೆಳೆದು ಫಸಲಿನ ಹಂತಕ್ಕೆ ಬಂದಾಗ ಇವರಿಗೆ ಒಂದು ಈ ನಕಲಿ ಬೀಜ ಮತ್ತು ಆ ಗಿಡದ ಬೆಳವಣಿಗೆ ನೋಡ್ಕೊಂಡು ನಕಲಿ ಬೀಜ ಮತ್ತು ನರ್ಸರಿಯಿಂದ ಕೂಡ ಏನು ಗಿಡ ಸಪ್ಲೈ ಆಗಿದೆ, ಆ ಸಸಿಗಳು ಕೂಡ ಗುಣಮಟ್ಟದ್ದಾಗಿದ್ದಕ್ಕೆ ಈ ಒಂದು ಈಗ ಫಸಲು ಕೊಯ್ಯುವ ಹಂತದಲ್ಲಿ ಈಗ ತುಂಬಾ ನಷ್ಟ ಆಗಿರೋದು ಗಮನ ನಮಗೆ ಸೆಳೆದಿದ್ದಾರೆ. ಮತ್ತು ನಾವು ಕೂಡ ಇದೊಂದು ಏನು ನಮಗೆ ಲಾಸ್ಟ್ ವೀಕೇ ಇದ್ರ ಬಗ್ಗೆ ಗೊತ್ತಾದ ತಕ್ಷಣ ಇದ್ರ ಬಗ್ಗೆ ಒಂದು ಒಂದು ಏನಂದರೆ ಇದು ಸತತವಾದ ಹೋರಾಟ ಇದೆ, ರೈತರದ್ದು ಕೂಡ ಇರ್ಬೋದು ಮತ್ತು ನಮ್ಮ ಸಂಘ ಸಂಸ್ಥೆಗಳು ಇರ್ಬೋದು. ಅದರಲ್ಲೂ ಮುಖ್ಯವಾಗಿ ನಾರಾಯಣಗೌಡರು ಇವರು ರೈತ ಸಂಘದಲ್ಲಿ ಸುಮಾರು ಒಂದು ಮೂರು ಎರಡು ಮೂರು ವರ್ಷಗಳಿಂದ ಕೂಡ ಇದು ನಮ್ಮ ಗಮನ ಸೆಳೀತಿದ್ದಾರೆ. ಪರ್ಟಿಕ್ಯುಲರ್ಲಾಗಿ ಈ ಟೊಮೆಟೊ ಬೆಳೆತಕ್ಕಂಥ ಬೆಳ್ತಕ್ಕಂಥ ರೋಗ ಮತ್ತು ಈ ಮೇಯ್ನಾಗಿ ಸೀಡ್ಸ್ ಕಂಪ್ನಿಗಳವರು ದಾರಿ ತಪ್ಪಿಸೋಂಥ ರೈತ ರೈತರಿಗೆ ದಾರಿ ತಪ್ಪಿಸೋಂಥ ಕ್ರಮಗಳೇನಾಗ್ತಿದೆ ಅದ್ರ ಬಗ್ಗೆ ನಮಗೆ ಇಲಾಖೆ ಗಮನನ ಸೆಳೀತಿದ್ದಾರೆ. ಮತ್ತು ಇದ್ರ ಕೂಡ ಇಲಾಖೆಯಲ್ಲೂ ಕೂಡ ಒಂದು ಚರ್ಚೆ ಒಂದು ಹದಿನೈದು ದಿವಸ ಹಿಂದೆ ಕೂಡ ರಾಜ್ಯ ಮಟ್ಟದಲ್ಲಿ ಒಂದು ಚರ್ಚೆ ಕೂಡ ಆಗಿದೆ. ಏನಂದರೆ ಒಂದು ಬೀಜ ಕಾಯ್ದೆಯಲ್ಲಿ ಏನೇನು ಮಾರ್ಪಾಡುಗಳು ಬೇಕು ಮತ್ತು ನರ್ಸರಿಗಳು ಕೂಡ ಆ ಒಂದು ಲೀಗಲ್ ವ್ಯಾಪ್ತಿಗೆ ತರ್ತಕ್ಕಂಥ ಒಂದು ಪ್ರಯತ್ನ ಕೂಡ ಆಗ್ತಾ ಇದೆ. ಆದ್ರೆ ಅದೆಲ್ಲನೂ ಆದರೆ ಇದಕ್ಕೊಂದು ಒಂದು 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 ಪರಿಹಾರ ಸಿಗ್ಬೋದು ಅಂತ ನಮ್ಮ ಒಂದು ಇದಿದೆ. ಮತ್ತು ಪರ್ಟಿಕ್ಯುಲರ್ ಆಗಿ ಈ ವಿಷಯಕ್ಕೆ ಈ ಒಂದು ಈ ಒಂದು ಪ್ರಸ್ತುತ ಏನಿದೆ ಈ ತೋಟದಲ್ಲಿ ನಾವು ನೋಡಬೇಕಾತಂದರೆ ಇದು ಕೂಡ ನಮ್ಮ ವಿಜ್ಞಾನಿಗಳು ಇವತ್ತು ಮಧ್ಯಾಹ್ನ ಭೇಟಿ ನೀಡಲಿದ್ದಾರೆ. ಆ ವಿಜ್ಞಾನಿಗಳು, ಅಧಿ ಅಧಿಕಾರಿಗಳ ತಂಡ ಮತ್ತು ನಮ್ಮ ಅದನ್ನೆಲ್ಲಾನು ಒಂದು ವರದಿ ತಗೊಂಡು ಒಂದು ಸಂಘ ಸಂಸ್ಥೆಗಳ ಜೊತೆ ಮಾತಾಡಿ ಮತ್ತು ಪೊಲೀಸ್ ವ್ಯಾಪ್ತಿಗೂ ತಂದು ಇದಕ್ಕೇನಾದರೂ ಒಂದು ಇಲ್ಲಿಂದನೇ ಒಂದು ಅಂಕುಶ ಹಾಕುವಂಥ ಒಂದು ಪ್ರಯತ್ನಗಳು ನಾವು ಕೂಡ ಇದರಿಂದ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಒಂದು ಮುಖ್ಯವಾಗಿ ಒಂದು ಬೀಜ ಕಾಯ್ದೆ ಮತ್ತು ನರ್ಸರಿ ಆ್ಯಕ್ಟಲ್ಲಿ ಅದನ್ನು ಈ ಒಂದು ಮಾರ್ಪಾಡುಗಳನ್ನು ಕೋರಿ ನಮ್ಮ ಜಿಲ್ಲೆಯಿಂದನೇ ಒಂದು ನಾವು ವರದಿನ ರಾಜ್ಯ ಮಟ್ಟಕ್ಕೆ ಕಳಿಸಿ ಒಂದು ಪ್ರಯತ್ನ ಮಾಡಿ ನಾವು ಇದನ್ನು ಒಂದು ಸಫಲತೆಯನ್ನು ಕಾಣುವಂಥ ಪ್ರಯತ್ನಗಳು ಕೂಡ ನಾವು ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.